ಬಂಧುಗಳೇ,
ಸರ್, ಈಗ ನಾವು ಹುಬ್ಬಳ್ಳಿಯಲ್ಲಿ ಈ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬರಬೇಕಾದಂಥ ಮೂವತ್ತೆಂಟು ತಿಂಗಳ ಅರಿಯರ್ಸು ಮತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಆಗಬೇಕಾದಂಥ ಅಗ್ರಿಮೆಂಟು ಮಾಡಿಲ್ಲ ಅನ್ನುವಂಥ ಒಂದು ವಿಚಾರಕ್ಕಾಗಿ ನಾವೀಗ ಈ ಸ್ಟ್ರೈಕಿಗೆ ಕರೆಯನ್ನು ಕೊಟ್ಟಿದ್ದೀವಿ.
K S R T C ಜಂಟಿ ಕ್ರಿಯಾ ಸಮಿತಿಯ ಭಾಗವಾದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀ ಎಸ್ ಆರ್ ಅದರಗುಂಚಿಯವರು ಮುಷ್ಕರದ ಕುರಿತು ಮತ್ತು ದ್ವಾರ ಸಭೆ ನಡೆಸಿದ ಬಗ್ಗೆ ಮಾತನಾಡಿದ್ದಾರೆ.
ಈ ಒಂದು ಒಂದು ಇಪ್ಪತ್ತಕ್ಕೆ ಏನು ಅಗ್ರಿಮೆಂಟ್ ಆಗಬೇಕಾಗಿತ್ತಲ್ಲ, ಮೂವತ್ತೆಂಟು ತಿಂಗಳ ವಿಳಂಬ ಮಾಡಿದ್ದು ಸರ್ಕಾರ ಮತ್ತು ಆಡಳಿತ ಮಂಡಳಿಯ ನ್ಯೂನತೆಯಿಂದ ಆಗಿರುವಂಥದ್ದು.
ಅದು ಅಲ್ಲದೆ ಮುಖ್ಯಮಂತ್ರಿಗಳು ಆಗಸ್ಟ್ ನಾಲ್ಕರಂದು ಮಧ್ಯಾಹ್ನ ಇವರ ಜೊತೆಗೆ ಮಾತುಕತೆಗೆ ಕರೆದಿದ್ದಾರೆ.
ಇದು ಈ ಕಾರ್ಮಿಕರಿಂದ ಮತ್ತು ಕಾರ್ಮಿಕ ಮುಖಂಡರಿಂದ ಆದಂಥ ನ್ಯೂನತೆ ಅಲ್ಲ. ಮತ್ತು ಒಂದು ಒಂದು ಇಪ್ಪತ್ನಾಲ್ಕರಿಂದ ಆಗಬೇಕಾದಂಥ ಅಗ್ರಿಮೆಂಟು ಕೂಡ ಈ ಹತ್ತೊಂಬತ್ತು ತಿಂಗಳ ವಿಳಂಬ ಆಗಿರೋದು ಮ್ಯಾನೇಜ್ಮೆಂಟು ಮತ್ತು ಸರ್ಕಾರದ ಒಂದು ನ್ಯೂನತೆಯಿಂದ ಆಗಿರೋದು.
ಸಾರಿಗೆ ಬೇಡಿಕೆಗಳ ಬಗ್ಗೆ ಮತ್ತು ಸಾರಿಗೆ ನೌಕರರ ಬೇಡಿಕೆಗಳು ಈಡೇರುತ್ತವಾ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಇದಕ್ಕೆ ಕಾರ್ಮಿಕ ಮುಖಂಡರು, ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕರು ಹೊಣೆಗಾರರು ಅಲ್ವೇ ಅಲ್ಲ.
Thank you.
ಇದು ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಆ ನ್ಯೂನತೆಯಿಂದ ಆಗಿರುವಂಥದ್ದು. ಆ ಕಾರಣಕ್ಕೋಸ್ಕರ ನಾವು ನಮಗೆ ಬರಬೇಕಾದಂಥ ಅರಿಯರ್ಸು ಮತ್ತು ಒಂದು ಒಂದು ಇಪ್ಪತ್ನಾಲ್ಕಕ್ಕೆ ಆಗಬೇಕಾದಂಥ ಅಗ್ರಿಮೆಂಟ್ ಸಲುವಾಗಿ ಹುಬ್ಬಳ್ಳಿಯಲ್ಲಿ ಎಲ್ಲ ವಿಭಾಗಗಳಲ್ಲಿ ಹೋಗಿ ಗೇಟ್ ಮೀಟಿಂಗ್ ಮಾಡಿ ಕಾರ್ಮಿಕ ಬರ ಬರಬೇಕಾದಂಥ ಒಂದೇನು ಅರಿಯರ್ಸು ಮತ್ತು ಅಗ್ರಿಮೆಂಟ್ ಏನು ಆಗಬೇಕಾಗಿತ್ತಲ್ಲ, ಅದ್ರ ಸಲುವಾಗಿ ಅವರಿಗೆ ಅವೇರ್ನೆಸ್ ಮೂಡಿಸಿ ನಾವು ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವುದೇ ಬಸ್ಸುಗಳು ಹೊರಗೆ ಹೋಗದೇ ಇರುವಂಗೆ ನಮ್ಮ ಬೇಡಿಕೆ ಈಡೇರುವವರೆಗೆ ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡಬೇಕನ್ನುವಂಥದ್ದು ತೀರ್ಮಾನಕ್ಕೆ ಬಂದೀವಿ ಸರ್. ಈ ಈ ತೀರ್ಮಾನಕ್ಕೆ ನಮ್ಮ ಸಂಘಟನೆಗಳಷ್ಟೇ ಕಾರಣೀಕರ್ತರಲ್ಲ, ಆ ಕೆಲಸ ಮಾಡುವಂಥ ಕಾರ್ಮಿಕರು ಕೂಡ ಹುಮ್ಮಸ್ಸಿನಿಂದ ಈ ಒಂದು ಬಂದನ್ನು ಆಚರಿಸೋದಕ್ಕೆ ತುದಿಗಾಲಿನಲ್ಲಿ ನಿಂತಾರೆ ಸರ್.
ಓಕೆ, ಬೆಂಗಳೂರಿನ ಹಲವಾರು ಡಿಪೋಗಳಿಗೆ ಕರಪತ್ರಗಳನ್ನ ಹಂಚಲಾಗಿದೆ ಅಂದರೆ ಮುಷ್ಕರಕ್ಕೆ.
ಇದರ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಲಕ್ಷ್ಮೇಶ್ವರ ಡಿಪೋದಲ್ಲೂ ಕೂಡ ಇವತ್ತು ಗೇಟ್ ಮೀಟಿಂಗ್ ಮಾಡಿ ಒಂದು ಈ ಈ ಒಂದು ಇದನ್ನು ಮುಟ್ಟಿಸಿದ್ದಾರೆ. ಆಮೇಲೆ ಬಾಗಲಕೋಟೆ ವಿಭಾಗದೊಳಗೆ ಹುನಗುಂದ ಡಿಪೋ, ಬಾಗಲಕೋಟೆ ಡಿಪೋ ಮತ್ತು ಇಳಕಲ್ ಡಿಪೋದಾಗ ಹೋಗಿ ನಮ್ಮ ಕಾರ್ಮಿಕರು ಈ ಒಂದು ಸರ್ಕಾರ ಮತ್ತು ಮ್ಯಾನೇಜ್ಮೆಂಟಿನ ಒಂದು ಈ ಧೋರಣೆಯನ್ನು ಎಲ್ಲ ಕಾರ್ಮಿಕರಿಗೂ ಮನ ಮುಟ್ಟುವಂಗೆ ಕರಪತ್ರ ಹಂಚಿ ಹೇಳಿದ್ದಾರೆ. ಮತ್ತು ಕಾರ್ಮಿಕರು ಕೂಡ ತಮ್ಮ ಸ್ವಯಂ ಇಚ್ಛೆಯಿಂದ ಈ ಒಂದು ಬಂದನ್ನು ಆಚರಿಸೋದಕ್ಕೆ ರೆಡಿಯಲ್ಲಿ ಅದ ಸರ್.
ಓಕೆ, ಏನ್ ಹೇಳ್ತೀರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರಿಗೆ ಈ ಮೂಲಕ ನೀವು ಏನ್ ಹೇಳ್ತೀರಾ?
ಸರ್, ಏನು ಹೇಳ್ತೀವಂದ್ರೆ, ನೀವು ಮಾಡಬೇಕಾದಂಥ ಒಂದು ಏನು ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸ ಏನು ಇತ್ತಲ್ಲ, ಅದನ್ನು ನೀವಾಗಲೇ ಮಾಡಿದರೆ ನಾವು ಈಗ ಈ ಒಂದು ಸ್ಟ್ರೈಕಿಗೆ ಕರೆ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಈಗ ನೀವಾಗಲೇ ಇದನ್ನು ಸೃಷ್ಟಿ ಮಾಡಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಸ್ತ್ರೀ ಶಕ್ತಿ ಯೋಜನೆ ಬಂದಮೇಲೆ ನಮ್ಮ ಚಾಲಕ ನಿರ್ವಾಹಕರು ಇದ್ದ ವಾಹನಗಳಲ್ಲಿ, ಇದ್ದ ಸ್ಟಾಕ್ನಲ್ಲೇ ನಿಮ್ಮ ಒಂದು ಏನು ಇದನ್ನು ಸ್ತ್ರೀ ಶಕ್ತಿ ಯೋಜನೆಯನ್ನು ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ತಂದಾರ. ಅದರ ಕ್ರೆಡಿಟು ಕೂಡ ನಮ್ಮ ಸಾರಿಗೆ ಸಂಸ್ಥೆ ಕಾರ್ಮಿಕರಿಗೆ ಐತಿ ಅನ್ನುವಂಥದ್ದನ್ನು ಹೇಳ್ತೀನಿ. ಅಕಸ್ಮಾತ್ ನೀವು ಐದನೇ ನಾಲ್ಕನೇ ತಾರೀಕಿನೊಳಗಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಿದ್ರೆ ಬಸ್ಸುಗಳು ಹೊರಗಡೆ ಹೋಗೋದಿಲ್ಲ ಅನ್ನುವಂಥದ್ದನ್ನು ಈ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಾವು ಎಸ್ ಸಿ ಎಸ್ ಟಿ ನೌಕರರು ಈ ಸ್ಟ್ರೈಕ್ಗಳಲ್ಲಿ ಭಾಗವಹಿಸಿ ನಾವು ನಮಗೆ ಜಾಸ್ತಿ ಶಿಕ್ಷೆಗಳಾಗವು ಹಿಂದಿನ ಸ್ಟ್ರೈಕ್ಗಳಲ್ಲಿ. ನಾವು ಫೈನಾನ್ಷಿಯಲ್ಲು ವೀಕ್ ಆಗಿರೋದ್ರಿಂದ ನಮಗೆ ಈಗ ಈ ಒಂದು ಮಾರ್ಕೆಟ್ ರೇಟಿಗೆ ಸರಿಯಾದ ಒಂದು ಸಂಬಳ ಬರ್ತೇ ಬರದೇ ಇರೋದ್ರಿಂದ ನಾವಂತೂ ಈ ಒಂದು ಸ್ಟ್ರೈಕ್ನಲ್ಲಿ ಭಾಗವಹಿಸಿ ನಮಗೆ ಬರಬೇಕಾದಂಥ ಕಾನೂನುಬದ್ಧವಾಗಿ ಬರಬೇಕಾದಂಥ ಹಕ್ಕುಗಳನ್ನು ಪಡೆದುಕೊಳ್ಳೋದಕ್ಕೆ ಹಿಂದೇಟು ಹಾಕೋದಿಲ್ಲ ಅಂತೇಳಿ ಈ ಮೂಲಕ ಅವ್ರು ಹೇಳ್ತೀನಿ. ಅಕಸ್ಮಾತ್ ಇದೇನಾದರೂ ಸ್ಟ್ರೈಕ್ ಆಗಿದ್ದ ಕರೆ ಅಂತಂದರೆ ಈ ಇದಕ್ಕೆ ಮ್ಯಾನೇಜ್ಮೆಂಟು ಮತ್ತು ಸರ್ಕಾರವೇ ಹೊಣೆ ಆಗ್ತೈತಿ. ಕಾರ್ಮಿಕ ಮುಖಂಡರಾಗಲಿ ಕಾರ್ಮಿಕರ ಮೇಲೆ ಆಗಲಿ ಈ ಹೊಣೆಯನ್ನು ಹಾಕಬಾರ್ದು. ಆಮೇಲೆ ಸಾರ್ವಜನಿಕ ಪ್ರಯಾಣಿಕರಿಗೆ ಆದಂಥ ತೊಂದರೆಗೆ ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಕಾರಣ ಆಗ್ತೈತಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳಿ, ಅಷ್ಟರೊಳಗಾಗಿ ಐದನೇ ತಾರೀಕಿನೊಳಗಾಗಿ ನಮ್ಮನ್ನು ಕರೆದು ಮಾತುಕತೆ ಮಾಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಅಂತ ವಿನಂತಿ ಮಾಡ್ಕೊತೀನಿ ಸರ್.
ಎಸ್.